ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಯಾವುದೋ ಒಂದು ಕೆಲಸ ಕಾರ್ಯಗಳಿಗೆ ಧನದ ಒಂದು ಅವಶ್ಯಕತೆ ಇರುತ್ತೆ, ಅವಸರ ಇರುತ್ತೆ. ಪ್ರತಿಯೊಂದು ಕೆಲಸಕ್ಕೂ ನಮ್ಗೆ ದುಡ್ಡು ಬೇಕಾಗಿರ್ತಕ್ಕಂಥದ್ದು. ಅಂತಹ ದುಡ್ಡು ನಮ್ಗೆ ಬೇಕು ಅಂತ ಯಾರಾದ್ರೂ ಅನ್ಕೊಳ್ತಾ ಇದ್ರೆ, ಬೇಗ ನಮ್ಗೆ ಒಲಿದು ಬರ್ಬೇಕು ಅಂತ ಹೇಳೋರೆಲ್ಲರೂ ಸಹ ಒಂದು ತೆಂಗಿನಕಾಯಿಯನ್ನ ತಗೊಂಡು ತುಪ್ಪದಲ್ಲಿ ಕಲಸಿರ್ತಕ್ಕಂತಹ ಕೆಂಪು ಬಣ್ಣದ ಕುಂಕುಮದಿಂದ ಸ್ವಸ್ತಿಕನ್ನ ತೆಂಗಿನಕಾಯಿಯ ಮೇಲೆ ಬರಿಬೇಕು. ಅಂದ್ರೆ ಕುಂಕುಮವನ್ನ ತುಪ್ಪದಲ್ಲಿ ಕಲಸಿ ಆ ಕುಂಕುಮದಿಂದ ತೆಂಗಿನಕಾಯಿಯ ಮೇಲೆ ಸ್ವಸ್ತಿಕನ್ನ ಬರಿಬೇಕು. ಅದರ ಮೇಲೆ ಕೆಂಪು ದಾರದಿಂದ ಅದನ್ನ ಸುತ್ತಬೇಕು ಅಥವಾ ಕೆಂಪು ವಸ್ತ್ರದಿಂದ ಅದನ್ನ ಸುತ್ತಬೇಕು. ಈ ರೀತಿ ಮಾಡಿ ದೇವರ ಮನೆಯಲ್ಲಿ ಇಟ್ಟು ಪೂಜೆಯನ್ನ ಮಾಡಿಕೊಂಡು ಸಂಕಲ್ಪವನ್ನ ಮಾಡ್ಕೊಳ್ಬೇಕು. ತಮಗೆ ಬರ್ಬೇಕಾಗಿರತಕ್ಕಂಥ ದುಡ್ಡು ಬರ್ಬೇಕು, ಅಥವಾ ತಮಗೆ ಧನಯೋಗ ಬರ್ಬೇಕು, ಆಕಸ್ಮಿಕ ಧನ ಆಕರ್ಷಣೆ ಆಗ್ಬೇಕು, ಅಥವಾ ನಮ್ಗೆ ಯಾವ್ದೋ ಒಂದು ಅವಶ್ಯಕತೆ ಇದೆ, ಈಗ ನಮ್ಮ ಹತ್ರ ದುಡ್ಡು ಬರ್ಬೇಕು ಅಂತ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಅದನ್ನ ಸಂಜೆಯ ಸಮಯದಲ್ಲಿ ತಗೊಂಡೋಗಿ ಹರಿಯೋ ನದಿನಲ್ಲಿ ಅಥವಾ ಹರಿಯೋ ನೀರಿನಲ್ಲಿ ಬಿಡಬೇಕು. ಅಕಸ್ಮಾತ್ ನೀರಿನಲ್ಲಿ ಬಿಡೋಕೆ ಸಾಧ್ಯವಾಗೋದಿಲ್ಲ ಅನ್ನೋದಾದ್ರೆ ಯಾರು ತುಳಿದೇ ಇರತಕ್ಕಂತಹ ಒಂದು ಜಾಗದಲ್ಲಿ ಅಥವಾ ಯಾವ್ದಾದ್ರೂ ಒಂದು ಮರದ ಕೆಳಗಡೆ ಈ ತೆಂಗಿನಕಾಯಿಯನ್ನ ಬಿಟ್ಟು ಮನೆಗೆ ಬರ್ಬೇಕು. ನಂತರ ಮನೆಯ ಸುತ್ತ ಬಿಳಿ ಸಾಸಿವೆಯನ್ನ ಒಂದು ಮುಷ್ಟಿಯಷ್ಟು ತಗೊಂಡು ಇಡೀ ಮನೆಯ ಸುತ್ತ ಅದನ್ನ ಹಾಕೊಂಡ್ ಬರ್ಬೇಕು. ನಂತರ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಇಂದಿನಿಂದ ಎಲ್ಲ ಸಮಸ್ಯೆಗಳಿಗೆ ಮುಕ್ತಿ ಸಿಗ್ತಾ ಇದೆ, ನಮ್ಗಿರ್ತಕ್ಕಂತಹ ಒಂದು ದುಡ್ಡಿನ ಅಭಾವ ಕಡಿಮೆ ಆಗ್ತಾ ಇದೆ, ಒಳ್ಳೇದೇ ಆಗ್ತಾ ಇದೆ, ಆಕಸ್ಮಿಕ ಧನಲಾಭ ಆಗ್ತಾ ಇದೆ, ಒಳ್ಳೆ ಮಾರ್ಗದಲ್ಲಿ ದುಡಿಯುವಂತ ಶಕ್ತಿ ಬರ್ತಾ ಇದೆ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗ ಖಂಡಿತ ಅವಸರಕ್ಕೆ ತಕ್ಕಂತೆ ದುಡ್ಡನ್ನ ದುಡಿಯುವಂತಹ ಮನಸ್ಸು ಬರುತ್ತೆ, ಆಕಸ್ಮಿಕ ಧನಲಾಭ ಆಗ್ತಾ ಇರುತ್ತೆ.